ನಮಸ್ಕಾರ ವೀಕ್ಷಕರೇ, ಸುಲಭ ಗಣಿತ ಚಾನಲ್ಗೆ ಸ್ವಾಗತ. ಇಂದು ನಾನು 10ನೇ ತರಗತಿ ವಿದ್ಯಾರ್ಥಿಗಳಾಗಿ ಒಂದು ಅಧ್ಯಾಯ ನಿರ್ದೇಶಾಂಕ ರೇಖಾಗಣಿತ ಇದೆ, ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಹಿಂದಿನ ಒಂದು ವಿಡಿಯೋದಲ್ಲಿ ಉದಾಹರಣೆ ಒಂದರ ಬಗ್ಗೆ ಮತ್ತು ಪೀಠಿಕೆ ಬಗ್ಗೆ ವಿಸ್ತಾರವಾಗಿ ನೋಡಿದ್ದೇವೆ. ಇಂದು ಎರಡನೇ ಒಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, 1 7 4 2 -1 1 ಮತ್ತು -4 4 ಬಿಂದುಗಳು ಚೌಕದ ಶ್ರಂಗಗಳು ಅಂತ ತೋರಿಸ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಮೊಟ್ಟ ಮೊದಲಿಗೆ ಚೌಕದ ಶ್ರಂಗಗಳು ಅಂತ ಅಂದಾಗ ಚೌಕದ ಒಂದು ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಚೌಕದ ಗುಣಲಕ್ಷಣಗಳು ತಿಳ್ಕೊಂಡಾಗ ಮಾತ್ರ ನಾವು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗುತ್ತದೆ. ಸೊ ಇಲ್ಲಿ ನಾನು ಒಂದು ಚೌಕವನ್ನು ತೆಗೆದುಕೊಂಡಿದ್ದೇನೆ, ನೋಡಿ ಗಮನಿಸಿ. ಈ ಚೌಕದಲ್ಲಿ ಏನಿದೆ ಅಂತಂದ್ರೆ 4 ಬಾಹುಗಳಿವೆ, A B C D. So ಇಲ್ಲಿ ಮತ್ತು ಈ ಒಂದು ಚೌಕ ಅಂತ ತೋರಿಸ್ಬೇಕಾದ್ರೆ 4 ಬಾಹುಗಳು ಸಮನಾಗಿರ್ಬೇಕು, ಮತ್ತೆ ಕರ್ಣಗಳು ಕೂಡ ಸಮನಾಗಿರಬೇಕು. ಆ ಕರ್ಣಗಳು ಸಮನಾದಾಗ ಇಲ್ಲಿ ಒಂದು ಚೌಕ ಅಂತ ನಾವು ಹೇಳಬಹುದು. ಸೊ ಇಲ್ಲಿ 4 ಬಾಹುಗಳ ನಡುವಿನ ದೂರವನ್ನು ಕಂಡುಹಿಡಿಯೋಣ. ಯಾಕೆಂತಂದ್ರೆ ಇದು ನಾವು ದೂರದ ಸೂತ್ರವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ 4 ಬಾಹುಗಳ ನಡುವಿನ ದೂರ ಮತ್ತು 2 ಕರ್ಣಗಳ ನಡುವಿನ ದೂರ ಸಮನಾಗಿದ್ದರೆ ಅದು ಒಂದು ಚೌಕ ಅಂತ ಹೇಳಬಹುದು. ಸೊ ಇಲ್ಲಿ ನಾನು ABCD ಒಂದು ಚೌಕ ಅಂತ ಭಾವಿಸ್ಕೊಳ್ತೀನಿ. ABCD ಚೌಕ ಭಾವಿಸ್ಕೊಳ್ಳಿಕ್ ಬರಲ್ಲ, ಯಾಕೆಂತಂದ್ರೆ ನಾವು ತೋರಿಸ್ಬೇಕಾಗಿದೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಎ ಸಮನಾಗಿದೆ 1 7, ಮತ್ತೆ ಬಿ ಸಮನಾಗಿದೆ 4 2, ಸಿ ಸಮನಾಗಿದೆ -1 -1 ಮತ್ತು ಡಿ ಸಮನಾಗಿದೆ -4 4 ಬಿಂದುಗಳು ಆಗಿರಲಿ ಅಂತ ತೆಗೆದುಕೊಳ್ತಾ ಇದ್ದೇನೆ. ಹೌದಾ? ಸೊ ಇಲ್ಲಿ ಎನ ಬಾಹುಗಳು ಏನಿದೆ, ಬಿಂದುಗಳು 1 7, ಬಿನ ಬಿಂದುಗಳು 4 2, ಸಿನ ಬಿಂದುಗಳು -1 -1, ಡಿನ ಬಿಂದುಗಳು -4 4. ಸೊ ಇವಾಗ ನಾನು ಹೇಳಿದಂತೆ ಇವುಗಳ ನಡುವಿನ ದೂರವನ್ನು ಮತ್ತು ಕರ್ಣಗಳ ನಡುವಿನ ದೂರವನ್ನು ಕಂಡು ಹಿಡಿಯೋಣ. ಸೊ ಇವಾಗ ಮೊಟ್ಟ ಮೊದಲಿಗೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ AB ನಡುವಿನ ದೂರ ಕಂಡು ಹಿಡಿತಾ ಇದ್ದೇನೆ. AB ನಡುವಿನ ದೂರ, ದೂರದ ಸೂತ್ರವನ್ನು ಉಪಯೋಗಿಸಿಕೊಂಡು ಮಾಡೋಣ. ಹೌದಾ? ಸೊ ಇವಾಗ ಇಲ್ಲಿ ಏನು ಹೇಳ್ತೀನಿ ನೋಡಿ, x2 minus x1 whole square plus y2 minus y1 whole square. ಹೌದಾ? ಸೊ ಈಗ ನೋಡಿ, x2 minus x1 4 minus 1ರ ವರ್ಗ plus y2 minus y1 2 minus 7ರ ನಡುವಿನ ವರ್ಗ, 4 ಮೈನಸ್ 1 3ರ ವರ್ಗ, 2 ಮೈನಸ್ 7 ಮೈನಸ್ 5ರ ವರ್ಗ. ಸೊ 3ರ ವರ್ಗ 9, 5ರ ವರ್ಗ 25. ಸೊ ಹಾಗಾಗಿ ಇದು ಎಷ್ಟಾಗುತ್ತದೆ, √34. ಸೊ ಇವಾಗ BC ನಡುವಿನ ದೂರ, ಬಿ ಸಿ ನಡುವಿನ ದೂರ x2 minus x1 whole square plus y2 minus y1 whole square. B C ನಡುವಿನ ದೂರ ಬಿ ಸಿ -1 -4, -1 -4ರ ವರ್ಗ ಪ್ಲಸ್ -1 -2ರ ವರ್ಗ. ಸೊ ಸಮನಾಗಿದೆ ಮೈನಸ್ 4 ಮೈನಸ್ 1 ಮೈನಸ್ 5ರ ವರ್ಗ, ಮೈನಸ್ 1 ಮೈನಸ್ 2 ಮೈನಸ್ 3ರ ವರ್ಗ ಪ್ಲಸ್ 25 ಪ್ಲಸ್ 9, 3ರ ವರ್ಗ 9, ಇದನ್ನು ಕೂಡ ರೂಟ್ 34 ಅಂತ ಬರ್ತಾ ಇದೆ. ಸೊ ಈಗ ಸಿ ಡಿಯ ನಡುವಿನ ದೂರ, ನಾನು ಫಾರ್ಮುಲಾ ತೆಗೆದುಕೊಳ್ಳೋದಿಲ್ಲ, ಡೈರೆಕ್ಟ್ ಮಾಡ್ತೀನಿ ನೋಡಿ. ಸಿ ಡಿಯ ನಡುವಿನ ದೂರ ಸಿ ಡಿ ಮೈನಸ್ 4, ನಮ್ಮ ಸೂತ್ರ ಏನಿದೆ ನೋಡಿ, ಮೈನಸ್ 4 ಮೈನಸ್ ಆಫ್ ಮೈನಸ್ 1 ವರ್ಗ ಪ್ಲಸ್ y2 minus plus 4 minus of minus 1ರ ವರ್ಗ. ಇವಾಗ ನೋಡಿ, ಮೈನಸ್ 4 ಮೈನಸ್ ಇಂಟು ಮೈನಸ್ ಪ್ಲಸ್ 1ರ ವರ್ಗ ಪ್ಲಸ್ 4 ಮೈನಸ್ ಇಂಟು ಮೈನಸ್ ಪ್ಲಸ್ 1ರ ವರ್ಗ ಸಮನಾಗಿದೆ. ಮೈನಸ್ 4 ಪ್ಲಸ್ 1 ಮೈನಸ್ 3ರ ವರ್ಗ ಪ್ಲಸ್ 4 ಪ್ಲಸ್ 1 5ರ ವರ್ಗ, ಮೈನಸ್ 3ರ ವರ್ಗ 9, 5ರ ವರ್ಗ 25, ಇದು ಕೂಡ ಬರ್ತಾ ಇದೆ 34. ಹೌದಾ? ಇನ್ನು ಅದೇ ರೀತಿಯಾಗಿ ಎ ಡಿಯ ನಡುವಿನ ದೂರ ಅಥವಾ ಡಿ ಎನು ತೆಗೆದುಕೊಳ್ಬಹುದು, ಎ ಡಿ ಅಥವಾ ಡಿ ಎ, ಅಥವಾ ಇಲ್ಲಿ ನೋಡಿ ಎ ಡಿ ಬರ್ಕೊಂಡಿದ್ದೇನೆ ಅಂದರೆ ಎ ಮತ್ತೆ ಡಿ. ಇದು x2 minus x1 minus 4 minus 1 minus 4 minus 1ರ ವರ್ಗ ಮತ್ತೆ x2 y2 minus y1 4 minus 7 4 minus 7ರ ವರ್ಗ. ಸೊ ಮೈನಸ್ 4 ಮೈನಸ್ 1 ಮೈನಸ್ 5ರ ವರ್ಗ, 4 ಮೈನಸ್ 7 ಮೈನಸ್ 3ರ ವರ್ಗ ಸಮನಾಗಿದೆ. ಮೈನಸ್ 5ರ ವರ್ಗ 25, ಮೈನಸ್ 3ರ ವರ್ಗ 9, ಇದು ಕೂಡ ಬರ್ತಾ ಇದೆ 34. ಸೊ ನೋಡಿ, 4 ಬಾಹುಗಳ ನಡುವಿನ ದೂರ ಏನು ಸಮನಾಯಿತು, ಆದರೆ ಕರ್ಣಗಳ ನಡುವಿನ ದೂರ ಕೂಡ ಸಮನಾಗಿರ್ಬೇಕು. ಯಾಕೆಂತಂದ್ರೆ ಚೌಕದಲ್ಲಿ ಕರ್ಣಗಳು ಸಮನಾಗಿರುತ್ತವೆ. ಸೊ ಹಾಗಾಗಿ ನಾವು ಆ ಕರ್ಣಗಳು ಕೂಡ, ಸೊ ಇಲ್ಲಿ ನೋಡಿ ಈಗ ಎ ಸಿ ಅದರ ನಡುವಿನ ದೂರ ಎ ಮತ್ತೆ ಸಿ, ಇದು ಗಮನಿಸಿ, ಎ ಸಿಯ ನಡುವಿನ ದೂರ, ಎ ಸಿ ನಡುವಿನ ದೂರ ಏನಾಗಿದೆ, ಎ ಸಿ ಮೈನಸ್ 1 ಮೈನಸ್ 1ರ ವರ್ಗ ಪ್ಲಸ್ ಎ ಸಿ 7 ಮೈನಸ್ ಆಫ್ ಮೈನಸ್ 1ರ ವರ್ಗ ಎಷ್ಟಾಗ್ತಾ ಇದೆ ನೋಡಿ, ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡರ ವರ್ಗ. ಇಲ್ಲಿ ನೋಡಿ, 7 ಮೈನಸ್ ಇಂಟು ಮೈನಸ್ ಪ್ಲಸ್ 1. ಸೊ ಹಾಗಾಗಿ ಇದು ಆಗ್ತದೆ 8ರ ವರ್ಗ. ಸೊ ಹಾಗಾಗಿ ಎಷ್ಟಾಯ್ತು? 4 8ರ ವರ್ಗ 64. ಸೊ ಹಾಗಾಗಿ ಇದು ರೂಟು 68 ಆಗ್ತಾ ಇದೆ. ಸೊ ಇವಾಗ ಬಿ ಡಿಯ ನಡುವಿನ ದೂರ ಬಿ ಡಿ ಇದು ಹೌದಾ? ಸೊ ಬಿ ಡಿ ಅಂದರೆ x2 ಇದಾಗುತ್ತೆ ಮೈನಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ನಾಲ್ಕರ ವರ್ಗ ಪ್ಲಸ್ ಬಿ ಡಿ ಇದು ನಾಲ್ಕು ಮೈನಸ್ ಎರಡರ ವರ್ಗ, ನಾಲ್ಕು ಮೈನಸ್ ಎರಡರ ವರ್ಗ, ಮೈನಸ್ ನಾಲ್ಕು ಮೈನಸ್ ನಾಲ್ಕು ಮೈನಸ್ ಎಂಟರ ವರ್ಗ, ನಾಲ್ಕು ಮೈನಸ್ ಎರಡು ಎರಡರ ವರ್ಗ, ಮೈನಸ್ ಎಂಟರ ವರ್ಗ 64, ಎರಡರ ವರ್ಗ 4 ಸಮನಾಗಿದೆ 68 ಅಂತ ಬರ್ತಾ ಇದೆ. ಸೊ ಹಾಗಾಗಿ ಆದ್ದರಿಂದ ಇಲ್ಲಿ ಏನಾಗ್ತದೆ ನೋಡಿ, ಎ ಬಿ ಸಮನಾಗಿದೆ ಬಿ ಸಿ ಸಮನಾಗಿದೆ ಸಿ ಡಿ ಸಮನಾಗಿದೆ ಎ ಡಿ ಮತ್ತು ಏನಾಗ್ತದೆ ನೋಡಿ, ಎ ಸಿ ಸಮನಾಗಿದೆ ಬಿ ಡಿ. ನಾಲ್ಕು ಬಾಹುಗಳು ಮತ್ತು ಎರಡು ಕರ್ಣಗಳು ಸಮನಾಗಿರುವುದರಿಂದ ABCD ಒಂದು ಚೌಕ ಅಂತ ಹೇಳ್ಬೋದು. ABCD ಒಂದು ಚೌಕ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಏನಾಯ್ತಂದ್ರೆ ಉದಾಹರಣೆ 2 ಮುಕ್ತಾಯವಾಯಿತು. ಇನ್ನು ಉದಾಹರಣೆ 3 ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಶುಭ ದಿನ.